ಅಣ್ಣ, ಫಸ್ಟ್ ನಿಮ್ದು ಗ್ರೂಪಿನ ಪರಿಚಯ ಹೇಳ್ರಣ್ಣ.
ನನ್ನ ಹೆಸರು ಬಂದ ವಿಠಲ್ ಹುಲಿಕಟ್ಟಿ. ನಮ್ಮ ಗ್ರೂಪ್ ಹೆಸರು ಬಂದ ಇಂಡಿಯನ್ ಆರ್ಮಿ ಎಕ್ಸ್ಪ್ರೆಸ್ ಹುಚ್ಚ ಎಕ್ಕೇರಿ.
ಅಣ್ಣ, ನಿಮ್ಮ ಗ್ರೂಪ್ ಒಳಗೆ ಎಷ್ಟು ಅದಾವಣ್ಣ ಮರಿಗಳು?
ನಮ್ಮ ಗ್ರೂಪ್ ಒಳಗೆ ಇಲ್ಲಿ ಮೂರು ಅದಾವಣ, ಅಲ್ಲೇ ಹುಲಿಕಟ್ಟ್ಯಾಗ ಒಂದು ಐತಿ, ಒಟ್ಟು ನಾಲ್ಕು ಮರಿ ಅದಾವಣ ಟೋಟಲ್ ಆಗಿ ಗ್ರೂಪ್. ಅಲ್ಲೇ ಎಕ್ಕುಂಡ್ಯಾಗ ಒಂದು ದಿವಸ ಇದಾವಣ ನಮ್ಮನ್ನ.
ಇವು ಮೂರು ಮರಿದು ಪರಿಚಯ ಹೇಳ್ರಣ್ಣ.
ಈ ಮೂರು ಮರಿ ಪರಿಚಯ ಅಂದ್ರಣ ಇದು ಇಮ್ಮಡಿ ಪುಲಕೇಶಿ ಅಲಿಯಾಸ್ ದಕ್ಷಿಣ ಪತೇಶ್ವರ ಅಂತ ಹೇಳೋಣ, ಅದ ಇಂಡಿಯನ್ ಆರ್ಮಿ ಎಕ್ಸ್ಪ್ರೆಸ್ ಹುಚ್ಚ ಅಂತ ಹೇಳೋಣ, ಹೊಳ್ಳೆ ಅದ ಸಮರ್ಥ ಸಾಮ್ರಾಟ್ ಎಕ್ಕೇರಿ.
ಅಣ್ಣ, ಇದು ಇಮ್ಮಡಿ ಪುಲಕೇಶಿದು ಎಷ್ಟಾಗಿದಾವಣ್ಣ ಕಣ?
ಅಣ್ಣ ಇದು ಇಮ್ಮಡಿ ಪುಲಕೇಶಿ ಒಟ್ಟು ಟೋಟಲ್ ಹನ್ನೊಂದು ಕಣ ಆಗ್ಯಾವ ನೋಡೋಣ, ಎರಡಲ್ಲಾಗಿಂತ ನಮ್ಮ ಕಡೆ ಬಂದಾಗಿಂದ.
ಇದು ಎಲ್ಲಿದಣ್ಣ ಮರಿ ಫಸ್ಟ್?
ಇದು ಫಸ್ಟ್ ಇಲ್ಲಿ ಬೈಲಹೊಂಗಲ ಸೈಡಿಂದನ, ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋತಾನ ಇದು. ಮಹಾರಾಷ್ಟ್ರದಿಂದ ತಳಕಟ್ನಾಳ, ತಳಕಟ್ನಾಳಿಂದ ನಮ್ಮ ಎಕ್ಕೇರಿಗೆ ಬಂತಣ್ಣ ಎರಡಲ್ಲಾಗ.
ಮಹಾರಾಷ್ಟ್ರದಾಗ ಏನಾರ ಕಣ ಆಗ್ಯಾವಣ್ಣ ಇದ್ರು?
ಮಹಾರಾಷ್ಟ್ರದಾಗ ನಮ್ಮ ಕಡೆ ಬಂದಿಂದ ಎರಡಲ್ಲಾಗ ಐದು ಪುಟಿನ ಡಾಲ್ ಅಂತ ಫಸ್ಟ್ ಆಗೈತನ, ಹೊಳ್ಳೆ ನಾಲ್ಕಲ್ಲಾಗ ಒಂದು ತರ್ಡ್ ಪ್ಲೇಸ್ ಆಗೈತನ ಮಹಾರಾಷ್ಟ್ರದಾಗ.
ಇದು ಇಂಡಿಯನ್ ಆರ್ಮಿದು ಎಷ್ಟಾಗ್ಯಾವಣ್ಣ ಕಣ?
ಅದು ಇಂಡಿಯನ್ ಆರ್ಮಿದು ಟೋಟಲ್ ಆಗಿ ಒಂದು ಹದಿನೆಂಟು ಕಣ ಆಗ್ಯಾವನ ಒಟ್ಟು ಟೋಟಲ್ ಆಗಿ, ಜೀರೋ ಹಲ್ಲಾಗಿಂದ ಎಂಟಲ್ ಮಟನು.
ಇದು ಫಸ್ಟ್ ಎಲ್ಲಿದಣ್ಣ ಮರಿ?
ಅದು ಫಸ್ಟ್ ಕಗದಾದನ, ಅದ ಕಗದಾದನ ಫಸ್ಟ್.
ನೀವು ಏನು ರೇಟ್ ಕೊಟ್ಟಂದ್ರಣ್ಣ ಇದನ್ನ ಮರಿನ?
ಅದು ನಾವು ತಂದಿದ್ದನ ಮರಿ ಕುರಿಯಾಗ ತಂದೇವನ, ಅದ ಇಪ್ಪತ್ತಾರು ಸಾವಿರದ ಐದುನೂರು ಕೊಟ್ಟೇವ ನಾವು ಮರಿ ಕುರಿ ಇದ್ದಾಗ.
ವ್ಯಾಪಾರಕ್ಕದು ಕೇಳ್ಯಾರಣ್ಣ ಯಾರಾದ ಮರಿನ?
ವ್ಯಾಪಾರಕ್ಕದು ಕೇಳ್ಯಾರನ ಅದನ್ನು ಮಹಾರಾಷ್ಟ್ರದಾರ ಅವರ ಶಾರುಖ್ ಭಯ್ಯ ಮತ್ತು ಅಲ್ಪಾಜ್ ಭಯ್ಯ, ಹೊಳ್ಳೆ ಮೂರು ಚಿಲ್ಲರ್ ಕೇಳ್ಯಾರನ ಅದು.
ನಿಮ್ದೇನ ಕೊಡೋ ವಿಚಾರ?
ಅಣ್ಣ ಅದ ನಾವೇನ ಕೊಡೋದೇನೋ ಇಲ್ಲಣ್ಣ, ಮನೆ ಮಗ ಇದ್ದಂಗೆ ಐತಿ, ಇರ್ಲಣ್ಣ ಅದು.
ಸಮರ್ಥ ಸಾಮ್ರಾಟಂದು ಎಷ್ಟಾಗಿದಾವಣ್ಣ ಕಣ?
ಅದು ಸಮರ್ಥ ಸಾಮ್ರಾಟಿಂದನ ಒಟ್ಟು ಟೋಟಲ್ ಆರು ಕಣ ಆಗ್ಯಾವನ, ಜೀರೋ ಹಲ್ನಾಯಿಂದ ಎಂಟಲ್ ಮಟನ.
ಅದನ್ನ ಯಾರೋ ವ್ಯಾಪಾರ ಕೇಳ್ಯಾರಣ್ಣ?
ಕೇಳ್ಯಾರನ ಅದನ್ನು ಮಹಾರಾಷ್ಟ್ರದಾರ ಕೇಳ್ಯಾರನ, ಡಬಲ್ ಏಟ್ ಡಬಲ್ ನೈನ್ ಗ್ರೂಪ್ನ್ಯಾಗ ಕೇಳ್ಯಾರನ ಅದು ಟಗರ. ಅದು ಒಂದು ಲಕ್ಷ ಎಂಬತ್ತು ಸಾವಿರ ಕೇಳ್ಯಾರನ,
ಕೊಡೋ ವಿಚಾರನ ಏನಾರ?
ಅದನ್ನು ಕೊಡಂಗಿಲ್ಲ ಅಣ್ಣ ಟಗರ.
ಅದು ಸಮರ್ಥ ಸಾಮ್ರಾಟ ಎಲ್ಲಿದಾನ ಮರಿ ಫಸ್ಟ್?
ಅದು ಸಮರ್ಥ ಸಾಮ್ರಾಟನ ಇಲ್ಲೇ ಸಿಂದೋಗಿದಾನ, ಅದು ಮರಿ ಕುರಿ ಇದ್ದಾಗ ತಂದೇವನ ಅದನ್ನು. ಅದು ಹದಿನೇಳು ಸಾವಿರದ ಚಿಲ್ಲರೇನೋ ಕೊಟ್ಟಿದ್ವಿ ಅದು ಮರಿಗೆ.
ಮರಿದು ಎಲ್ಲ ಮರಿದು ಫುಡ್ ಮೇಂಟೆನೆನ್ಸ್ ಏನೇನು ಮಾಡ್ತೀರಣ್ಣ? ಯಾವ್ದಾವ ಟೈಮಿಗೆ ಏನೇನು ಹಾಕ್ತೀರಿ?
ಅಣ್ಣ ಎಲ್ಲ ಮರಿದು ಅಂದ್ರನ ಬೆಳಗ್ಗೆ ಎದ್ದ ಸಜ್ಜಕ ಹಾಲು ಮಿಕ್ಸ್ ಮಾಡಿ ಹಾಕ್ತಾರಣ್ಣ ರಮೇಶನ. ಹೊಳ್ಳೆ ಸಂಜೆ ಮುಂದೆ ಕಾಳು ಹೊತ್ತಾರಣ್ಣ ರಾಜು, ಶಿವು ಮತ್ತು ಸಂದೀಪ, ಅಭಿ ಅಂತೇಳಿ ನಾಲ್ಕು ಮಂದಿ. ಒಳ್ಳೆಯದ ಹುಚ್ಚದಂತ್ರಿ ಮನ್ಯಾಗ ಇರುತ್ತಾನ ಅದು, ಅಲ್ಲೇ ಅಣ್ಣಗಳ ಮನ್ಯಾಗ ಅಲ್ಲೇ ಅಣ್ಣ ಅವ್ರ ಅಪ್ಪಾರ ಮಾಡ್ತಾರಣ್ಣ ಅದು ಮೇಂಟೆನೆನ್ಸ್ ಎಲ್ಲ.
ಮರಿಗದು ಕಣಕ್ ಹಾಕೋಬೇಕಾರ ಪ್ರಿಪೇರ್ ಹೆಂಗೆ ಮಾಡ್ತೀರಣ್ಣ ಮರಿದು?
ಮರಿ ಅದು ಕನಕ್ ಹಾಕ್ಬೇಕಾರನ ಮೊದಲೇಕ ಎಕ್ಕುಂಡೆಲ್ಲ ಫಸ್ಟ್ ಬರ್ತಾರಣ್ಣ ಸಲೀಮಣ್ಣ ಮತ್ತು ಅಣ್ಣಾರ, ಹೊಳ್ಳೆ ಅವ್ರ ಹೆಸರು ಗೊತ್ತಿಲ್ಲ ಅಣ್ಣ, ಗೌಡ್ರ, ಹೊಳ್ಳೆ ಇನ್ನೊಂದಿಷ್ಟು ಮಂದಿ ಅದಾರ ನಾವು ಎಕ್ಕುಂಡ್ಯಾರ ಅಣ್ಣಾರ. ಅವ್ರು ಬಂದಾಗ ಟಗರ ಹುಚ್ಚುತ್ತೇವಣ್ಣ, ಅವರ ಮೇನಣ್ಣ ಈಗ ಸದ್ಯಕ್ಕೆ.
ನಿಮ್ಮ ಪ್ರಕಾರ ಅದು ಕಣಕ್ಕದು ಹಾಕೋಬೇಕಾರ ಮರಿ ಹೆಂಗೆ ರೆಡಿ ಮಾಡ್ಕೊಂಡು ಹೋದ್ರ ಚಲೋ ಅಂತೀರಣ್ಣ?
ಅಣ್ಣ ನಮ್ಮ ಪ್ರಕಾರನ ಈಗ ಟಗರ ಆಡಲಿ ಬಿಡ್ಲಿ ಅಣ್ಣ, ಒಂದು ಹೊತ್ತಿನ ಕಾಳು ಮೇಯ್ಸ್ಕೊಂಡು ಹೋಗೋದು ಚಲೋ ಅಂತೇಳಿ ನನ್ನ ವಿಚಾರನ. ಅಲ್ಲಿ ಹೋಗಿ ಒಂದು ವೇಳೆ ಉಪವಾಸ ಬೀಳೋದು ಬೇಡ ಅಂತೇಳಿ ಟಗರುಗಳನ್ನ. ಆಡ್ರ ಆತು ಬಿಟ್ರೆ ಆತನ, ಅವಕ್ರ ಪಾಡಿಗೆ ಅವು ಮೇಲೆ ಕಚ್ಕೊಂತಾರ ಮನ್ಕೊಲಿ, ಅದೇನಾರ ಮಾಡ್ಲೇನ. ಬಟ್ ಆ ಒಯ್ಬೇಕಾರೆ ಕನಕ್ ಒಯ್ಬೇಕಾರೆ ಒಂದು ಕಾಳತ್ತ ಆಗಲಿ ಹಾಲು ಹಾಕೊಂಡು ಹೋಗ್ಬೇಕಂತ ನನ್ನ ವಿಚಾರನ.
ಅಣ್ಣ, ಮರಿಗದು ಆರಾಮಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನು ಮಾಡ್ತೀರಣ್ಣ ನೀವು?
ಅಣ್ಣ ಅದು ಮರಿಗೆಲ್ಲ ಆರಾಮಿಲ್ಲ ಅಂದ್ರೆ ನಾವು ಮಾಡೋಷ್ಟು ಮಾಡ್ತೇವಣ್ಣ ಟ್ರೀಟ್ಮೆಂಟ್. ನಮ್ಮ ಕಡೆ ನೀಗ್ಲಿಲ್ಲಪ್ಪ ಅಂದ್ರೆ ಇಲ್ಲೇ ಮುನ್ನೊಳಗ ಮೆಡಿಕಲ್ ಐತೆ, ಸಾರಿ ದವಾಖಾನೆ ಐತಣ್ಣ, ಅಲ್ಲಿ ಹೋಗಿರ್ತೇವೆ ನಮ್ಮ ಮರಿ ಹೇಳ್ಕೊಂಡು.
ಅಣ್ಣ, ನಿಮ್ಮ ಪ್ರಕಾರ ಈಗ ಕಣ ಆಡ್ಸೋ ಮರಿಗನ ಸಣ್ಣದಿದ್ದಾಗಿಂದ ತಂದು ಕಟ್ಟಿ ಮೇಯಿಸಿ ಆಡ್ಸಿದ್ರೆ ಚಲೋ ಆಗ್ತಾವೆ, ಏನು ದೊಡ್ಡವು ತಂದು ಆಡಿಸಿ ಮಾಡಿದ್ರೆ ಕಣ ನಂಬರ್ ಚಲೋ ಆಗ್ತಾವ?
ಹಾಂ, ಅದು ಹೆಂಗಂದ್ರೆ ನಾ ಸಣ್ಣ ತಂದ ಕಾಯಿ ಬದ್ಲಿ ಅಣ್ಣ ದೊಡ್ಡ ತೊಗೊಂಬಂದ ಕಣ ಆಡಿಸಿದ್ರೆ ಚಲೋ ಅಂತೇಳಿ ನಮ್ಮ ವಿಚಾರನ. ನಾವು ಸಣ್ಣ ಅಂತ್ರಿ ಯಾವ ತಂದಿಲ್ಲ ನಾ, ಆಲ್ಮೋಸ್ಟ್ ಎಲ್ಲ ಮರಿ ಕುರಿ ಇದ್ದ ಅಂದ್ರೆ ಹಲ್ಲಾಗ ಮರಿಗಳು ತಂದೇವನ. ಈಗ ಎಲ್ಲರೂ ಅಂದ್ರೆ ಸಣ್ಣ ಇದ್ದ ಕಾಯೋದಕ್ಕಿಂತ ಕಣ ಆಡ್ಸೋದು ಮರಿಗಳು ತಂದ್ರೆ ಚಲೋನ.
ಈ ಮಾರ್ಕೆಟ್ನಾಗ ಮರಿ ತಂದ್ರೆ ಆಡಂಗಿಲ್ಲ ಹಂಗೆ ಹಿಂಗೆ ಅಂತಾರಣ್ಣ, ನಿಮ್ಮ ಪ್ರಕಾರ ಏನು ಹೇಳಕ್ಕೆ ಇಷ್ಟಪಡ್ತೀರ? ಮಾರ್ಕೆಟ್ನಾಗ ಮರಿ ಆಡ್ತಾವ ಇಲ್ಲಣ್ಣ?
ಮಾರ್ಕೆಟ್ನಾಗ ಮರಿ ಆಡ್ತಾವಿಲ್ಲ ಇಲ್ಲ ಗೊತ್ತಿಲ್ಲ ಅದ ತಂದು ರೆಡಿ ಮಾಡ್ಕೋಬೇಕು ನಮ್ಮ ಮಾರ್ಕೆಟ್ದಾಗ ಮರಿನೂ ಅಂದ್ರೆ ಆಡ್ತಾವನ. ತಂದು ರೆಡಿ ಹಂಗೆ ತಂದುಗಳನ್ನ ಕನಕ ಹಾಕ್ತೇನೆ ಆಡಲ್ಲ ಹಂಗೆ ಬೇಡನ, ತಂದು ರೆಡಿ ಮಾಡ್ಬೇಕಣ್ಣ. ಒಂದು ಎರಡರಿಂದ ಮೂರು ತಿಂಗ್ಳು ಕಾಯ್ಬೇಕು, ಆಮೇಲೆ ಆಡ್ಸಿದ್ರೆ ಚಲೋ ಅಂತೇಳಿ ನನ್ನ ವಿಚಾರ. ಆಡ್ತಾವನ ಯಾವಾದರೂ ಆಡ್ತಾವ ಟಗರ, ಆಡಕ್ಕಂತ ಹುಟ್ಟಿರ್ತಾವನ ಆಡ್ತಾವನ.
ಅಣ್ಣ, ಇಂಡಿಯನ್ ಆರ್ಮಿ ಎಕ್ಸ್ಪ್ರೆಸ್ ಹುಚ್ಚ ಅಂತ ಹೆಸರಿಡಕ್ಕೆ ಕಾರಣ ಹೇಳಣ್ಣ.
ಅದು ಹೆಸರಿಡಕ್ಕೆ ಕಾರಣ ಅಂದ್ರೆ ನಾ ಅಣ್ಣಾರಿಗೆ ಆರ್ಮಿ ಮೇಲೆ ನಾ ಹುಚ್ಚನ, ಆರ್ಮಿ ಸೈನಿಕರ ಮೇಲೆ ಒಳ್ಳೆ ಹುಚ್ಚ ಅನ್ನೋ ಕಾರಣನ ಅಲ್ಲಿ ದೇವ್ರ ಐತನ ಗುರುಕುಲದಾಗ, ಆ ದೇವ್ರ ಹೆಸರಿನ ಅದ ಹುಚ್ಚ ಅಂದ್ರೆ.
ಅಣ್ಣ, ಇದಕ್ಕೆ ಇಮ್ಮಡಿ ಪುಲಕೇಶಿ ಅಂತ ಇಡಕ್ಕೆ ಕಾರಣ ಹೇಳಣ್ಣ.
ಅದು ಇಮ್ಮಡಿ ಪುಲಕೇಶಿ ಅಂತ ಇಡಕ್ಕೆ ಕಾರಣ ಇನ್ನೊಂದು ಫ್ರೀಡಮ್ ಫೈಟರ್ ಹೆಸರುಗಳನ್ನ ಬೆಳೆಸ್ಬೇಕನ್ನೋ ಆಸೆನ ನಮ್ಮ ಗ್ರೂಪ್ನವ್ರಿಗೆ. ಅದಕ್ಕಾಗಿನ ಅದು ಇಮ್ಮಡಿ ಪುಲಕೇಶಿ ಅಂತ ಹೆಸರಿಟ್ಟವನ. ಹೊಳ್ಳೆ ಇನ್ನೊಂದು ಎರಡು ಮರಿಗಳು ಇದ್ದವನ, ಅಮ್ಟ್ರು ಬಾಳಪ್ಪ ಮತ್ತು ಸಿಂಧೂರು ಲಕ್ಷ್ಮಣ, ಅವು ಮರಿಗಳು ಕೊಟ್ಟಿವನ. ಒಟ್ಟು ಫ್ರೀಡಮ್ ಫೈಟರ್ಗಳನ್ನ ಬೆಳೆಸೋ ವಿಚಾರನ ನಮ್ದು ನಮ್ಮ ಗ್ರೂಪ್ ವತಿಯಿಂದ.
ಅಣ್ಣ, ಸಮರ್ಥ ಸಾಮ್ರಾಟ್ ಅಂತ ಹೆಸರಿಡಕ್ಕೆ ಕಾರಣ ಹೇಳಣ್ಣ.
ಅದು ಸಮರ್ಥ ಸಮ್ರಾಟ್ ಅಂತ ಹೆಸರಿಡಕ್ಕೆ ಕಾರಣ ಅಂದ್ರೆ ನಾ ಅಣ್ಣನ ಮಗನ ಹೆಸರು ಸಮರ್ಥನ, ಅದ ಹೆಸ್ರ ಮೇಲೆ ಕನ ಮಾಡ್ತಾನೆ ಅದು, ಅದಕ್ಕಾಗಿ ಅದನ್ನ ಏಕ ಹಂಗೆ ಏಕ ಕಂಟಿನ್ಯೂ ಆಗಿ ಇಟ್ಟೇವ್ ನಾ ಸಮರ್ಥ ಸಾಮ್ರಾಟ್ ಅಂತೇಳಿ.
ಅಣ್ಣ, ಈಗ ನಿಮ್ಮ ಪ್ರಕಾರ ಟಗರ್ ಫೀಲ್ಡ್ನಾಗ ಮಾಟ ಮಂತ್ರ ಮದ್ದು ಅಂತ ಭಾಳ ನಡೆಯೈತಣ್ಣ, ಅದು ಕರೆ ಐತೆ ಸುಳ್ಳು ಐತಣ್ಣ?
ಅಣ್ಣ ಮೊದಲು ಇನ್ನೊಂದು ಅಂದ್ರೆ ಮಾಟ ಮಂತ್ರ ಅನ್ನೋದು ನಂಬಾರ್ದ ನಾವ್ನೆದ್ದ ನಂಬಿದ್ರೆ ಮರಿಗಳ ಮೇಲೆ ಮಾಡಕ್ಕೆ ಹೋಗ್ಬಾರ್ದನ ಯಾರಾದರೂ. ಹಂಗೇನಾರು ದ್ವೇಷ ಇತ್ತಪ್ಪ ಅಂತಂದ್ರೆ ಮರಿ ಮಾಲಕರು ಅವರು ಮಾತಾಡ್ಕೊಂಡು ಬಗೆಹರಿಸ್ಕೋಬೇಕನ. ಅದ್ರ ಮರಿ ಮೇಲೆ ಯಾರು ಮಾಡಕ್ಕೆ ಹೋಗ್ಬೇಡ್ರಿ, ಇನ್ನು ಮುಂದೆ ಮಾಡಬೇಡ್ರಿ.
ಈ ಟಗರ್ನ ನೀವು ಎಷ್ಟು ವರ್ಷದಿಂದ ಕಟ್ಟಾತೀರಣ್ಣ?
ಒಂದು ಹತ್ತು ವರ್ಷ ಆತನ.
ಈ ಟಗರ ಕಟ್ಟಾಕತ್ತೆ ಒಟ್ಟು ಟೋಟಲಾಗೇನ ಒಂದು ಎಂಟರಿಂದ ಒಂಬತ್ತು ವರ್ಷ ಆತನ ಟೋಟಲಾಗಿ.
ಅಣ್ಣ, ನೀವು ಹತ್ತು ವರ್ಷದಿಂದ ಏನು ಹೆಸರಲ್ಲಿ ಆಡ್ಸಿದ್ರಣ್ಣ ಮರಿನ?
ದುರ್ಗಾದೇವಿ ಕರಿಯಮ್ಮ ದೇವಿ ಪ್ರಸನ್ನ.
ಅಂದ್ರೆ ಹತ್ತು ವರ್ಷದ ಹಿಂದೆ ನಾ ದುರ್ಗಾದೇವಿ ಶ್ರೀ ದುರ್ಗಾದೇವಿ ಪ್ರಸನ್ನ ಎಕ್ಕೇರಿ ಅಂತ ಆಡಿಸಿದ್ದೀವಿ ನಾವು.
ಅಣ್ಣ, ನಿಮ್ಮ ಗ್ರೂಪಿಂದ ಮರಿ ಇಷ್ಟೆಲ್ಲ ಕಣ ಮಾಡ್ಯಾವಣ, ಅದ್ರೊಳಗೆ ನಿಮ್ದು ಇಷ್ಟ ಆದ ಕಣ ಯಾವ್ದಾಗೈತಣ್ಣ?
ಈ ಮರಿ ಬಂದನ ಮಹಾರಾಷ್ಟ್ರದಾಗನ ಎರಡಲ್ಲಾಗ ಒಳ್ಳೆ ಆಟ ಅಂದ್ರೆ ಮಹಾರಾಷ್ಟ್ರದಾಗ. ಇದನ್ನು ಮಹಾರಾಷ್ಟ್ರದಾಗೂ ಜಾಸ್ತಿ ಮಂದಿ ಪ್ರೇಮದಿಂದ ನನಗೆ ಕೊಡು ನನಗೆ ಕೊಡು ಅಂತೇಳಿ ಕೇಳಿದ್ರು ನಾನು. ಅವತ್ತು ಎರಡು ಲಕ್ಷದ ಚಿಲ್ಲರ್ ಮಟ್ಟ ಕೇಳಿದಾರೆ ನನ್ನ ಟಗರ ಇದನ್ನು. ಮಹಾರಾಷ್ಟ್ರದಾಗ ಜಾಸ್ತಿ ಆಡಿದ ನನ್ನ ಟಗರ. ನೆಕ್ಸ್ಟ್ ಅದು ಸಮರ್ಥ ಸಮ್ರಾಟನ ಇಲ್ಲಿ ಮೊನ್ನೆ ಎಕ್ಕೆರಾಗ ಫಸ್ಟ್ ಆಗೈತನ ಅದು, ಅವತ್ತು ಒಳ್ಳೆ ಆಟ ಆಡೈತನ ಟಗರ, ಓವರ್ ಸ್ಪೀಡನ ಟಗರ ಚಲೋ ಆಡೈತನ.
ಇದು ಇಂಡಿಯನ್ ಆರ್ಮಿ ಎಕ್ಸ್ಪ್ರೆಸ್ ಹುಚ್ಚನ ಬೈಕನ್ನ ಹೊಡತನ ಮೊನ್ನೆ ತೆಗ್ಯಾದಾಗ ಅದ ಕಂದಾಗ ನಮ್ಗೆ ನೆಚ್ಚಿಗೆ ಆಟ ಅಂದ್ರೆ ಅದ ಕಂದಾಗ ಆಡಿತಾನ ಜಾಸ್ತಿ. ನಮಗೆ ಮನಸ್ಸಿಗೆ ತೃಪ್ತಿ ಆಗೋಂಗೆ ಆಡಿತಾನ ತೆಗ್ಯಾಕಂದಾಗ.
ಟಾರ್ಗೆಟ್ ಮೀರಿ ದನದ್ದು ಆಡಂತ ಕಣ ಯಾವ್ದಣ್ಣ?
ಅಣ್ಣ ಇದು ತಮ್ಮನ ಕೊಡ್ದಾಗ ಒಳ್ಳೆ ಆಟ ಆಡಿ ಕಟ್ ಆತನ, ಅವತ್ತು ಚಲೋ ಮರಿ ಮೇಲೆ ಕಟ್ ಆತನ. ಅದೊಂದು ಕಣ ಇದ್ರದ್ದು ಬ್ಯಾಡ್ ಲಕ್ಕನ ನಮ್ಮ ಇಮ್ಮಡಿ ಪುಲಕೇಶಿದು. ಅದು ಇಂಡಿಯನ್ ಆರ್ಮಿದನ ತುರ್ನೂರು ಕಣ ಮತ್ತು ಸಿರ್ಸಂಗಿ ಕಣ ಎರಡು ಟಾಪ್ ಇದ್ದ ಮರಿಗಳನ್ನ ಜೊತೆ ಆಡಿ ಕಟ್ಟಾಗ್ಯದನ ಅದು. ಅದು ಮೊನ್ನೆ ತೆಗ್ಯಾಕಂದಾಗ ಓವರ್ ಸ್ಪೀಡ್ ಆಡಿ ಕಟ್ಟಾಗ್ಯದನ ಮರಿ ನಮ್ದು. ಅದು ಬ್ಯಾಡ್ ಕಣ ಅದು.
ಅಣ್ಣ, ನಿಮ್ಮದು ಪರಿಚಯ ಹೇಳ್ರಣ್ಣ.
ಅಣ್ಣ, ನನ್ನ ಹೆಸರು ರಮೇಶ್ ಪೂಜಾರ್ ಅಂತೇಳಿ, ಎಕ್ಕೇರಿ.
ಅಣ್ಣ, ನಿಮ್ಮ ಪ್ರಕಾರ ಈಗ ಹೊಸ್ದಾಗಿ ಕುರಿ ಕಟ್ಟಿ ನಂಬರ್ ಮಾಡ್ಬೇಕು, ಹೆಸರು ಮಾಡ್ಬೇಕು ಅಂತಿರ್ತಾರಲ್ಲ, ಅಂಥವ್ರಿಗೆ ಏನು ಇಷ್ಟ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀರ ನೀವು?
ಅಣ್ಣ, ಮರಿ ಚಲೋ ಜಾತಿದು ನೋಡಿ ತೊಗೋಬೇಕಣ್ಣ. ಸಾಂದು ಒಳ್ಳೆ ಸೈಜ ಉದ್ದ ಮರಿ ಇದ್ದಿದ್ದು ನೋಡಿ ತೊಗೊಂಡು ಕಟ್ಟಿ ಮುಂದಿನವ್ರು ವಿಚಾರ ಮಾಡಿ ಕ್ಯಾರ್ಸ್ ಕಟ್ಟಿ ಕ್ಯಾರ್ಸ್ ಮರಿ ಆಡಿಸ್ಬೇಕಣ್ಣ.
ಅಣ್ಣ, ಇದು ಕುರಿ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆತಣ್ಣ?
ಅಣ್ಣ, ನಾ ಕುರಿ ಪೀಳಿ ಬಂದು ಹತ್ತರಿಂದ ಹನ್ನೊಂದು ವರ್ಷ ಆತಣ್ಣ.
ಅಣ್ಣ, ಇದು ಕುರಿನ ನೀವ ಸಣ್ಣದಿರಾಗಿಂತನ ಬಂದಿರಣ್ಣ ಏನು ಯಾರ್ದಾರು ನೋಡಿ ಕಟ್ಟಿದ್ರಣ್ಣ?
ಇಲ್ಲೇ ನಮ್ಮ ಊರಾಗ ಕರಿಯಮ್ಮ ದೇವಸ್ಥಾನ ಆಚ ಕಡೆ ಒಂದು ಮನೆ ಐತಣ್ಣ, ಹೂವಪ್ಪ ಮಾಯಪ್ಪನವ್ರು ಅಂತೇಳಿ ರೀ, ಅವ್ರು ನಮ್ಮ ಕಾಕಾರ ರೀ. ಕರಿಯಮ್ಮನ ಈಚೆ ಕಡೆ ಒಂದು ಐತ್ರಿ, ಗಂಗಪ್ಪ ತಳವಾರ ಅಂತೇಳಿ, ಅವ್ರು ನಮ್ಮ ಮಾವಾರ ರೀ. ಅವ್ರು ನೋಡಿ ಕ್ಯಾರ್ಸ್ ಕಟ್ಟೇವ್ರಿ. ನಮ್ಮ ಗ್ರೂಪಿನ ಹಿರಿಯರು ರೀ ರಾಮಣ್ಣ ಬಂಡಿ ಹೊಡ್ರಿ ಅಂತೇಳಿ ಇಲ್ಲಿ ಊರಾಗ ಐತ್ರಿ ಮನೆ. ಅವ್ರು ಬಂದಿಲ್ಲ ರೀ, ಕೆಲ್ಸಕ್ಕೆ ಹೋಗ್ಯಾರ.
ನಿಮ್ಮ ಗ್ರೂಪ್ನಾಗ ಟೋಟಲ್ ಎಷ್ಟು ಜನ ಇದ್ದೀರಣ್ಣ?
ನಮ್ಮ ಗ್ರೂಪ್ನಾಗ ಅಣ್ಣ ಒಂದು ಇಪ್ಪತ್ತು ಜನದ ಮ್ಯಾಲೆ ಆಕತ್ತಣ್ಣ. ಅಲ್ತಾಪ್ ಅಂತೇಳಿ ಒಬ್ಬ ಬಂದಿಲ್ಲಣ್ಣ ಇನ್ನು, ಶಿವ ಒಬ್ಬ ಬಂದಿಲ್ಲಣ್ಣ, ಇಬ್ರು ಹುಡುಗರು ಬಂದಿಲ್ಲಣ್ಣ ಇವತ್ತಿನ.
ಓಕೆದಾರ ಕೆಲ್ಸಕ್ಕೆ ಹೋಗೋರು.
ಉಳ್ಕಾದವ್ರು ಕೆಲ್ಸಕ್ಕೆ ಹೋಗ್ಯಾರಣ್ಣ.
ಅಣ್ಣ, ಇದು ಈಗ ನಿಮ್ಮ ಪ್ರಕಾರ ಯಾವ್ಯಾವ ಟೈಮಿಗೆ ಫುಡ್ ಕೊಟ್ರೆ ಮರಿಗೆ ಚಲೋ ದೇಹಕ್ಕೆ ಒಳ್ಳೆ ಸಿಗುತ್ತಣ್ಣ?
ಅಣ್ಣ, ಬೆಳಗ್ಗೆ ಹೊತ್ತು ಹುಳ್ಳಿ ಒತ್ತೀವಣ್ಣ ಎಂಟು ಗಂಟೆಗೆ. ಎಂಟು ಗಂಟೆಗೆ ಹುಳ್ಳಿ ಒತ್ತಿ ಹತ್ತು ಗಂಟೆ ಸುಮಾರು ಬಂದು ಹಾಲು ಸಜ್ಜಕ ಹಾಕ್ತೀವಿ. ಸಾಯಂಕಾಲ ಮತ್ತೆ ಹುಳ್ಳಿ ಒತ್ತಿ ಕ್ಯಾರಸ ಹಸಿ ಮೇವು ಹಾಕಿ ಹೋಗಿಬಿಡ್ತೇವಣ್ಣ.
ಅಣ್ಣ, ಕಣಕ್ಕದು ಹೊಂಟ್ರೆ ಮರಿನ ಹೆಂಗೆ ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀರಣ್ಣ ನೀವು?
ಅಣ್ಣ, ನಾವು ಇವತ್ತು ಅದ ಕಣಕ್ಕೆ ಹೋದ ಕೂಡಲೇ ಆಡಲಿ ಬಿಡಲಿ ಅಣ್ಣ, ನಮ್ಮ ಮರಿಗಳು ಮಾತ್ರ ಅಷ್ಟು ಮೇಯ್ಸ್ಕೊಂಡು ಹೋಗ್ತೀವಣ್ಣ ನಾವು. ಮೇಯ್ಸಿ ಆಡ್ಸೋದ ಚಲೋ ಅಣ್ಣ. ಒಂದೊಂದು ಕಣ ಲೇಟ್ ಆಕ್ಕಾವು, ಒಂದೊಂದು ಕಣ ದೌಡ ಚಾಲೂ ಮಾಡ್ತಾರೆ. ದೌಡ್ ಚಾಲೂ ಮಾಡ್ರಿ ಅಂದ್ರೆ ಅವತ್ತೊಂದು ಕಣ ಹೊಳ್ತತಣ್ಣ. ಲೇಟ್ ಮಾಡಿ ಚಾಲೂ ಮಾಡ್ರಿ ಅಂದ್ರೆ ಖಾಲಿ ಹೊಟ್ಟೆಯಾಗ ಅದು ಆಡಕ್ಕೆ ಮನಸ್ಸಾಗಲ್ಲಣ್ಣ ಪಾಪ ಅವಕ್ಕೂ. ಅಣ್ಣ, ಮರಿಗಳು ನಮ್ಮ ಗ್ರೂಪಿನ ಅಷ್ಟು ಹಾಕಬೇಕಾದ್ರೂ ನಾವು ಇಲ್ಲಿ ಎಕ್ಕೇರಿ ಕರಿಯಮ್ಮ ದೇವಸ್ಥಾನ ಐತಲ್ಲಣ್ಣ, ಅಲ್ಲಿ ಕರಿಯಮ್ಮಗೆ ಹೋಗಿ ಆಶೀರ್ವಾದ ತೊಗೊಂಡು ಅಲ್ಲಿ ನಮಸ್ಕಾರ ಮಾಡ್ಕ್ಯಾರಸ ಮುಂದೆ ಕಣಕ್ಕೆ ಹಾಕ್ತೇವಣ್ಣ.